ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಬಿಜೆಪಿ ವಕ್ತಾರರಾದ ರತನ್ ರಮೇಶ್ ಅವರು, welcome sir ಕಾರ್ಯಕ್ರಮಕ್ಕೆ. ಜೆ ಡಿ ಎಸ್ ವಕ್ತಾರರಾದಂತಹ ನಾಗೇಂದ್ರ ಪ್ರಸಾದ್ ಅವರು, welcome sir ಕಾರ್ಯಕ್ರಮಕ್ಕೆ. ಹಾಗೆ ಕಾಂಗ್ರೆಸ್ ವಕ್ತಾರರಾದಂತಹ ಪ್ರಸಾದ್ ಗೌಡರು, welcome sir ಕಾರ್ಯಕ್ರಮಕ್ಕೆ. ನಾನು ಪ್ರಸಾದ್ ಗೌಡರಿಂದಲೇ ಶುರು ಮಾಡ್ತೀನಿ. ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದೆಯಾ ಸರ್ಕಾರ? ಈ ಪ್ರಶ್ನೆ ಬರ್ತಾ ಇದೆ. ಬಿಜೆಪಿಗರು ಇದನ್ನೇ ಹೇಳ್ತಾ ಇರೋದು. ಹಳೆ ಕೇಸ್ಗಳನ್ನೆಲ್ಲ ಓಪನ್ ಮಾಡ್ಕೊಂಡು ಬರ್ತಾ ಇದ್ದೀರಿ, ಹಿಂದೂಗಳನ್ನ ಟಾರ್ಗೆಟ್ ಮಾಡ್ಕೊಂಡೇ ಬರ್ತಾ ಇದ್ದೀರಿ ನೀವು ಅಂತ ಹೇಳಿ. ಲೋಕಸಭೆ ಎಲೆಕ್ಷನ್ಗೆ ಒಂದೊಂದೇ ಅಸ್ತ್ರವನ್ನ ತೆಗೆದು ನೀವು ಬಿಜೆಪಿಗರ ಕೈ ಕೊಡ್ತಾ ಇದ್ದೀರಾ.
ನೋಡಿ, ಇಲ್ಲಿ ಟಾರ್ಗೆಟ್ ಅನ್ನೋ ಪ್ರಶ್ನೆ ಬರಲ್ಲ. ಇಲ್ಲಿ ನಡೆದಿದ್ದೇನಲ್ಲಿ ಅವತ್ತು ಅದನ್ನು ನಾವು ಜನಕ್ಕೆ ತಿಳಿಸ್ಕೊಡ್ಬೇಕಾಗತ್ತೆ. ನಾಲ್ಕು ಹನ್ನೆರಡು ಎರಡು ಸಾವಿರದ ಹದಿನೇಳರಂದು ಫಿರ್ಯಾದುದಾರರು ಶ್ರೀ ಗವಿರಾಜ್ ಪಿ ಎಸ್ ಐ, ಗ್ರಾಮಾಂತರ ಪೊಲೀಸ್ ಠಾಣೆ, ಚಿಕ್ಕಮಗಳೂರು, ಇವರು ಕೇಸನ್ನು ರಿಜಿಸ್ಟರ್ ಮಾಡ್ತಾರೆ. ಕಾರಣ ಇಷ್ಟೇ, ಅಲ್ಲಿ ದತ್ತಪೀಠ ಏನಿದೆ, ಇನಾಮ್ ದತ್ತಾತ್ರೇಯ ಪೀಠ, ಅಲ್ಲಿ ಹಿಂದೂ ಕರಸೇವಕರು ಅಂತ ಹೇಳ್ಕೊಂಡವರು ಅಲ್ಲಿದ್ದಂತಹ ಮುಸ್ಲಿಂ ಗೋರಿಗಳನ್ನು ಒಡೆದ ಒಡೆದಾಕಿದ್ರು ಒಡೆದಾಕೋದಕ್ಕೆ ಪ್ರಯತ್ನ ಪಟ್ಟರು. ಮತ್ತು ಅದನ್ನು ತಡೆಯಕ್ಕೆ ಬಂದಂತಹ ಪೊಲೀಸ್ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ್ರು. ಯಾವಾಗ? ನಾಲ್ಕು ಹನ್ನೆರಡು ಎರಡು ಸಾವಿರದ ಹದಿನೇಳರಂದು. ಇಲ್ಲೇ ಇದೆ ಸಾರಾಂಶ, ಎರಡು ನಿಮಿಷ ಒಂದು ಸೆಕೆಂಡ್ ಕೊಟ್ಟರೆ ಫಿರ್ಯಾದುದಾರರಾದ ಗವಿರಾಜ್ ಪಿ ಎಸ್ ಐ ರವರು ದೂರು ನೀಡಿದ್ದು, ಜಿಲ್ಲಾಡಳಿತ ವತಿಯಿಂದ ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಹದಿನೇಳರಿಂದ ಮೂರು ಹನ್ನೆರಡು ಎರಡು ಸಾವಿರದ ಹದಿನೇಳರವರೆಗೆ ದತ್ತ ಜಯಂತಿ ಕಾರ್ಯಕ್ರಮವನ್ನು ಇನಾಮ್ ಶ್ರೀ ದತ್ತಾತ್ರೇಯ ಪೀಠ ಬಾಬಾ ಬುಡನ್ ಸ್ವಾಮಿಗಳ ದರ್ಗಾದಲ್ಲಿ ಮತ್ತು ಚಿಕ್ಕಮಗಳೂರು ನಗರದಲ್ಲಿ ಹಮ್ಮಿಕೊಂಡಿದ್ದು, ಠಾಣಾ ವ್ಯಾಪ್ತಿಯ ದತ್ತಪೀಠದ ಬಳಿ ಸಿಬ್ಬಂದಿಗಳನ್ನು ಬಂದೋಬಸ್ತ್ ಕರ್ತವ್ಯಕ್ಕೆ ನೇಮಕ ಮಾಡಿದ್ದು, ಮುಸ್ಲಿಂ ಧರ್ಮದ ಗೋರಿಗಳ ವಿಚಾರವಾಗಿ ಭಾವನಾತ್ಮಕವಾಗಿ ಮತ್ತು ಧಾರ್ಮಿಕವಾಗಿ ಪೂಜನೀಯ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವ ರೀತಿಯಲ್ಲಿ ಘೋಷಣೆಗಳನ್ನು ಕೂಗಿ ಹಿಂದೂಪರ ಸಂಘಟನೆಯ ಮಾಲಾಧಾರಿಗಳು ಅಕ್ರಮ ಮಾಡುವ ರೀತಿಯಲ್ಲಿ ಘೋಷಣೆ ಕೂಗಿ ಮತ್ತು ಗುಂಪು ಕಟ್ಟಿಕೊಂಡು ಗೋರಿಗಳನ್ನು ಕಿತ್ತು ಹಾಕಲು ಪ್ರಯತ್ನ ಪಟ್ಟಿರುವುದು.
ಹೇಳಿ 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 ಹೇಳಿ.
ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ ಸರ್, ಸರ್ ಒಂದ್ ನಿಮಿಷ ಇರಿ, ತಿಳ್ಕೊಳ್ಳಿ,
ಎಫ್ I R ಹೇಳ್ತಾ ಇದ್ದಾರೆ ಅವರು.
ನಿಮ್ಗೂ ಅನುಕೂಲ ಆಗುತ್ತೆ, ನಿಮ್ಗೂ ಅನುಕೂಲ ಆಗುತ್ತೆ ಮಾತಾಡಕ್ಕೆ.
ಅಲ್ಲಿಂದಲೇ ಬರ್ಲಿ, ಓಕೆ,
ಕಿತ್ತು ಹಾಕಲು ಪ್ರಯತ್ನ ಪಟ್ಟಿರುವುದು ಮತ್ತು ಬಂದೋಬಸ್ತ್ ಕರ್ತವ್ಯದಲ್ಲಿದ್ದ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದಕ್ಕೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದರಿಂದ ದೂರು ನೀಡಿದ್ದು ಪ್ರಕರಣ ದಾಖಲಾಗಿರುತ್ತದೆ.
ಸರಿ ಸರ್, ಆಯಿತು. ಪ್ರಕರಣ ಅಲ್ಲಿಂದ ದಾಖಲಾಯ್ತು ಸರ್. ದಾಖಲಾದ ನಂತರ ಪ್ರಕರಣ ಯಾರ್ಯಾರಿಗೆ ಏನಾಯ್ತು, ಕೋರ್ಟ್ಗೆ ಹೋಯ್ತು, ಅದೆಲ್ಲ ಆಯ್ತು.
Three fifty three one fourteen ಒನ್ ಫಾರ್ಟಿ
ಅದಾದ ನಂತರ ಅದಾದ ನಂತರ ಕೇಸು ಕ್ಲೋಸ್ ಆಯ್ತು.
ಅಲ್ಲ, ಕ್ಲೋಸ್ ಮಾಡಿದ್ದು ಆಮೇಲೆ.
ಯಾಕೆ ಆಯ್ತಲ್ಲ, ಆಯ್ತಲ್ಲ.
ಕ್ಲೋಸ್ ದಾಖಲಾಗಿದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ.
ಈಗ ಇಲ್ಲಿಗೆ ಬರೋಣ ನಾವು. ನಾನು ಪುನಃ ಹಿಂದೆ ಹೋಗಲ್ಲ ಪ್ರಸಾದ್ ಗೌಡ್ರೆ, ಪುನಃ ನಾನು ಹಿಂದೆ ಹೋಗಿ ಹಿಸ್ಟ್ರಿ ಕೆದಕಕ್ಕೆ ಹೋಗಲ್ಲ, ಅದು ಎಲ್ರಿಗೂ ಗೊತ್ತಿರೋ ವಿಚಾರ ಆಯ್ತಾ.
ಹ್ಮ್ ಹ್ಮ್
ಇವತ್ತಿನ ವಿಚಾರಕ್ಕೆ ಬರೋಣ ನಾವು.
ಹ್ಮ್
ಕೇಸ್ ಕ್ಲೋಸ್ ಆಯ್ತಲ್ಲ, ಆಯ್ತು. ಮತ್ತೀಗ ಸಮನ್ಸ್ ಯಾಕೆ, ಇದನ್ನ ಹೇಳಿ.
ಸರ್, ಇದು ಕ್ಲೋಸ್ ಮಾಡಿದಾಗ ಸರ್ಕಾರ ಬಿ ಜೆ ಪಿ ಸರ್ಕಾರ ಇತ್ತು.
ಹ್ಮ್ ಹಾ ಓ, ಕಾಂಗ್ರೆಸ್ ಬಂದ ನಂತರ ಕಾಂಗ್ರೆಸ್ ನಿಮ್ದೆಲ್ಲ ಕ್ಲೋಸ್ ಮಾಡ್ಬಿಡ್ತೀರಾ ಹಂಗಾರೆ?
ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ಇದು ಎಲ್ ನ್ಯಾಯ.
ಹಾ
ಭಾರತ ದೇಶ ಸೆಕ್ಯುಲರ್ ಕಂಟ್ರಿ.
ಹಾ ಹಾ
ಇಲ್ಲಿ ಎಲ್ಲ ವರ್ಗದ ಜನ, ಎಲ್ಲ ಧರ್ಮದ ಜನ, ಎಲ್ಲರಿಗೂ ಸಮ ಸರ್ವ ಸರ್ವರಿಗೂ ಸಮಬಾಳು ಸಮಪಾಲು.
ಹಾ ಹಾ ಓ ಕರೆಕ್ಟ್, ಓಕೆಪ್ಪ, ಹೇಳ್ತೀನಿ.
ಇಲ್ಲಿ
ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನೋರು ಹಿಂದೂಗಳ ಕೇಸ್ಗಳದ್ದು ಮಾತ್ರ ಯಾಕೆ ಓಪನ್ ಆಗುತ್ತೆ?
ಸರ್ವರು ಒಂದು ಒಂದು ನಿಮಿಷ ಪೂರ್ತಿ ಮುಗಿಸ್ಬಿಡ್ತೀನಿ. ಒಂದು ಸರಿ, ಇರಿ sir,
P F
ಹಿಂದೂಗಳ ಕೇಸ್ ಮಾತ್ರ ಯಾಕೆ ಓಪನ್ ಆಗುತ್ತೆ?
ಇರಿ ಇರಿ ಸರ್, ಇರಿ ಸರ್, ಇರಿ sir,
P F P F P F I ಕೇಸ್ಗಳೆಲ್ಲ ಯಾಕೆ ಕ್ಲೋಸ್ ಆಗುತ್ತೆ ಅದನ್ನು ಕೇಳಿ.
Ayodhya ವಿಚಾರದಲ್ಲಿ ಮುಸ್ಲಿಮರ ಮೇಲೆ ಎಷ್ಟು ಕೇಸ್ ಇಲ್ಲ? ಒಂದ್ ನಿಮಿಷ ರೀ. ಅಯೋಧ್ಯೆ ವಿಚಾರದಲ್ಲಿ ಮುಸ್ಲಿಮರ ಮೇಲೆ ಎಷ್ಟು ಕೇಸ್ ಕೇಸ್ಗಳಿಲ್ಲ? ಓಪನ್ ಮಾಡಿದ್ರಾ?
ಸ್ವಲ್ಪ ಇರಿ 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 ಸ್ವಲ್ಪ ಇರಿ.
ಮಾಡಿದ್ದೀರಾ ಹೇಳಿ?
ಅಯೋಧ್ಯೆನಲ್ಲಿರೋದು ಅಯೋಧ್ಯೆನಲ್ಲಿರೋದು ಕಾಂಗ್ರೆಸ್ ಸರ್ಕಾರ ಅಲ್ಲ, ಅಲ್ಲಿ ಇರೋದು ಬಿ ಜೆ ಪಿ ಸರ್ಕಾರನೇ.
ನೋ ನೋ ಅದನ್ನ ಹೇಳ್ತಾ ಇಲ್ಲ. ಇಲ್ಲೇ ಎಷ್ಟಾಗಿಲ್ಲ, ಕರ್ನಾಟಕದಲ್ಲಿ ಎಷ್ಟಾಗಿಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು.
ನೀವು ಕೊಡಿ, ಯಾವ್ದು ಯಾವ್ದಿದೆ ಕೊಡಿ.
ಅಲ್ಲಿ ಹುಬ್ಳಿ ಕೇಸಲ್ಲಿ ಹುಬ್ಳಿ ಕೇಸಲ್ಲಿ ಹಿಂದೂಗಳು ಮಾತ್ರ ಮಾಡಿದ್ರು ನಿಮಗೆ.
ನೋಡಿ, ನಮ್ಮ ಸರ್ಕಾರ ಬದ್ಧವಾಗಿದೆ.
ಹಾ
ಅದು ಹಿಂದೂಗಳ ಮೇಲೆ ಹಲ್ಲೆ ಆಗಿರಲಿ ಅಥವಾ ಸಿಖ್ರ ಮೇಲೆ ಆಗಿರಲಿ ಅಥವಾ ಒಂದು ನಿಮಿಷ ಸರ್, ಒಂದು ನಿಮಿಷ ಪೂರ್ತಿ ಸರ್, ಇದನ್ನು ಪೂರ್ತಿ ತಗೊಳ್ಳಿ ಸರ್.
ಹಾ ಮತ್ತೆ ಇಲ್ಲಿಂದ ಯಾಕೆ ಮಾಡ್ಲಿಲ್ಲ ನೀವು? ಹೇಳಿ, ಆಯ್ತು ಹೇಳಿ.
ಇದು ಇದಕ್ಕೆ ಬಂದಿದೆ, ಮತ್ತೆ ಮತ್ತೆ ಒತ್ತಾಯ ತರ್ತಾ ಇದ್ದಾರೆ, ಓಪನ್ ಮಾಡಿದ್ದಾರೆ. ಅದಕ್ಕೆ ಅವ್ರು ತಪ್ಪಿದ್ರೆ
ಹ್ಮ್
ಯಾರು ಒತ್ತಾಯ ತಂದಿದ್ದು?
ಅವ್ರಿಗೆ ಆಗುತ್ತೆ,
ಯಾರು
ಹ್ಮ್ ಯಾರು ಯಾರು ಒತ್ತಾಯ ಮಾಡಿದ್ರು?
ಅವ್ರು ತಪ್ಪಿಲ್ಲ ಅಂತಂದ್ರೆ ಖುಲಾಸೆ ಆಗುತ್ತೆ.
ಯಾರು ಒತ್ತಾಯ ತಂದಿದ್ದು?
ಯಾರು ರೀಪಿಟಿಷನ್ ಯಾರಾದರೂ ಹಾಕಿದ್ರ?
ರಿ ರಿ ಆ ಧರ್ಮಕ್ಕೆ ಒಂದು ನಿಮಿಷ
ಸರ್ಕಾರನೇ ಓಪನ್ ಮಾಡ್ತಿದೆ.
ಹಾ
ಇರಿ, ಆ ಧರ್ಮಕ್ಕೆ ಸರ್ ಒಂದು ನಿಮಿಷ ಇರಿ ಸರ್,
ಯಾರು ಯಾರು ಯಾ
ಹಾ
ಧರ್ಮಕ್ಕೆ ಸೇರಿದವರು ಮತ್ತೆ ಮತ್ತೆ ಪಿಟಿಷನ್ನ ಕೊಟ್ಟು ಓಪನ್ ಮಾಡಿಸಿದ್ದಾರೆ ಕೋರ್ಟಲ್ಲಿ.
ಹ್ಮ್ ಹ್ಮ್
ಕೋರ್ಟ್ನಲ್ಲಿ ಓಪನ್ ಆಗಿರೋದು ಅದು.
ಹ್ಮ್
ಮತ್ತೆ ಹಿಯರಿಂಗು ಎಂಟು ಒಂದು ಎರಡ್ ಸಾವಿರದ
ಇಲ್ಲ ಸರ್,
ಕೋರ್ಟ್ ಅಲ್ಲ,
ಇಪ್ಪತ್ನಾಲ್ಕಕ್ಕೆ. ಹೌದು ಸರ್, ಕೋರ್ಟ್ನಲ್ಲಿ ಸರ್ ನಾನು ಹೇಳ್ತಾ ಇದ್ದೀನಲ್ಲ,
ಕೋರ್ಟಲ್ಲಿ ಹೆಂಗ್ರಿ ಓಪನ್ ಆಗತ್ತೆ? ಕೋರ್ಟಿಗೆ ಹೋಗ್ಬೇಕಂದ್ರೆ ಯಾರೋ ಒಬ್ರು
ಇಲ್ಲ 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 ಇಲ್ಲ,
ಎಂಟು ಸರ್, ನೆಕ್ಸ್ಟ್ ನೆಕ್ಸ್ಟ್
ಪಿಟಿಷನ್ ಹಾಕ್ಬೇಕು. ಕೋರ್ಟ್ ಜಡ್ಜಿಗೆ ಕೇಸನ್ನು ರೀಓಪನ್ ಮಾಡಿ ಅಂತ ಯಾವ ಜಡ್ಜು
ಸರ್ಕಾರ
ಸರ್ ಕೇಳಿ
ಹೇಳಲ್ಲ
ಪೊಲೀಸರ
ಹೇಳ್ತೀನಿ,
ಅದನ್ನ.
ಮೂಲಕ ರೀಓಪನ್ ಮಾಡಿಸ್ತಾ ಇದೆ
ನೋ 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 ನೀವು ಕೋರ್ಟ್
ನೆಕ್ಸ್ಟ್ ನೆಕ್ಸ್ಟ್
ಕೇಸನ್ನ.
ಮೇಲೆ ಸುಮ್ಮನೆ ಹಾಕಬೇಡಿ.
ಹಿಯರಿಂಗ್ ಡೇಟು ಹೇಳ್ತೀನಿ ಕೇಳಿ ಸರ್.
ನೋ ಪ್ರಸಾದ್ ಗೌಡ್ರೆ, ನೀವು ಕೋರ್ಟ್ ಮೇಲೆ ಸುಮ್ ಸುಮ್ಮನೆ ಹಾಕಬೇಡಿ.
ಹರೀಶ್ ಹರೀಶ್ ಜಿ
ಕೋರ್ಟ್ಗೆ ಯಾವ್ದಾದ್ರು ಒಂದು ಪಿಟಿಷನ್ ಹೋಗ್ಬೇಕು.
ಸ್ವಲ್ಪ ಕೇಳ ಪೂರ್ತಿ ನೀವು ವಿಷಯನ ತಿಳ್ಕೊಂಡು ವಿಷಯ ತಿಳ್ಕೊಂಡು ನಾನು ಎಲ್ಲ ರೆಡಿ ಮಾಡ್ಕೊಂಡೇ ಬಂದಿದ್ದೀನಿ.
ಹೇಳಿ, ಅದನ್ನ ಹೇಳಿ. ಅಲ್ಲಿ ನೀವು ಸುಮ್ಮನೆ ಬೇರೆ ಬೇರೆ ಏನೋ ಹೇಳ್ತಿದ್ರಿ. ಹ್ಮ್ ಆಯ್ತು ಹೇಳಿ, ಆಯ್ತು.
ನ್ಯಾಯಾಲಯದಲ್ಲಿ ನಿಮ್ಮ ನೆಕ್ಸ್ಟ್ ಹಿಯರಿಂಗ್ ಡೇಟು ಎಂಟು ಒಂದು ಎಂಟು, ಇವತ್ತೆಷ್ಟು?
ಹೌದು ಹೌದು. ಹ್ಮ್
ಇವತ್ತು ಮೂರನೇ ತಾರೀಕು ನಾಲ್ಕನೇ ತಾರೀಕಿದೆ, ಗೊತ್ತಾಯ್ತಾ?
ನಾಲ್ಕನೇ ತಾರೀಕು ಇವತ್ತು. ಹಾ
ಎಂಟನೇ ತಾರೀಕು ಹಿಯರಿಂಗ್ ಇದೆ, ಹಿಯರಿಂಗ್ ಇದೆ.
ಹೌದು. ಅಲ್ಲಲ್ಲ, ನಾನು ಕೇಳ್ತದ್ದು ಅದಕ್ಕೆ ನೀವು ಮಿಡ್ಲಿಂದ ಬಿಟ್ಟು ಬಿಟ್ರಿ, ಮಧ್ಯದ ಬಿಟ್ಟು ಬಿಟ್ರಿ ನೀವು.
ಕೋರ್ಟ್ನಲ್ಲಿ ಓಪನ್ ಮಾಡಿಸ್ಕೊಂಡಿದ್ದಾರೆ ಸರ್.
ಇಲ್ಲ, ಅವರು ಪ್ರಶ್ನೆಗೆ ನಿಮ್ಮ ಪ್ರಶ್ನೆಗೆ ಉತ್ತರ
ಈಗ ಬಿ ಬಿ ರಿಪೋರ್ಟ್ ಹಾಕಿ ಕ್ಲೋಸ್ ಮಾಡ್ಕೊಂಡಿರ್ತಾರೆ
ಹಾ ನೋ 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 ಹಂಗಲ್ಲ, ನೀವು ಕ್ಲಿಯರ್ ಆಗಿ ಹೇಳ್ತಾ ಇಲ್ಲ.
ಕೊಡ್ತಾ ಇಲ್ಲ ಅವರು.
ಮಧ್ಯದ ಬಿಟ್ಟು ಬಿಟ್ರಿ, ಎಂಡಿಗೆ ಬಂದ್ಬಿಟ್ರಿ ಈಗ. ಆಯ್ತಾ, ಎಂಟನೇ ತಾರೀಕಿಗೆ ಬಂದ್ಬಿಟ್ರಿ.
ಸರ್.
ಅದೆಲ್ಲ ನಾ ಹೇಳ್ತಾ ಇರೋದು. ಕೋರ್ಟಿಗೆ ಹೆಂಗೋಯ್ತು ಈಗ? ಕೇಸ್ ಕ್ಲೋಸ್ ಆಯ್ತಲ್ವಾ?
ಹಾ ಸರ್, ಕೋರ್ಟ್ ಕ್ಲೋಸ್ ಆಗಿ
ನ್ಯಾಯಾಲಯ ಹೇಳ್ಬಿಡ್ತಾ ಕೇಸ್ ಓಪನ್ ಓಪನ್ ಮಾಡಿ ಅಂತ ನ್ಯಾಯಾಲಯ ಹೇಳ್ಬಿಡ್ತಾ ಈಗ?
ಪಿಟಿ ಪಿಟಿಷನ್ ನಾವು ಇನ್ನೊಂದು ಇನ್ನೊಂದು ಡೇಟ್ ತಗೊಬನ್ನಿ, ಅದ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ತಗೊಂಬರ್ತೀನಿ.
ನೋ ನೋ, ಅದೆಲ್ಲ
ಓಪನ್ ಓಪನ್
ಸರ್
ಹೇಳ್ತಾ ಇರೋದು
ಮಾಡ್ಕೊಂಡಿದ್ದಾರೆ ಕೇಸು,
ಸರ್
ನಾನು, ಅದನ್ನೇ ಕೇಳೋದು. ಅದೇ ಸಬ್ಜೆಕ್ಟ್ ಇವತ್ತು ನಾನು ಚರ್ಚೆ ಮಾಡ್ತಾ ಇರೋದು. ಈ ಕೇಸು ಓಪನ್ ಆಗಿದ್ದು ಹೇಗೆ, ಯಾರು ಓಪನ್ ಮಾಡಿದ್ರು, ಯಾವ ಉದ್ದೇಶಕ್ಕೆ ಓಪನ್ ಮಾಡಿದ್ರು ಅನ್ನೋದು ಬೇಕು ಅಷ್ಟೇ, ಇನ್ನೇನು ಅಲ್ಲ.
ಅದನ್ನೇ ಹೇಳ್ತಾ ಇರೋದು. ಉದ್ ಉದ್ದೇಶ ಉದ್ದೇಶ ಇಷ್ಟೇ, ಉದ್ದೇಶ ಎಲ್ಲಾ ದ ಎಲ್ಲಾ ಧರ್ಮ ಸರ್.
ಉದ್ದೇಶ ಇಷ್ಟೇ, ಹಿಂದೂ ವಿರೋಧಿ, ಹಿಂದೂ ವಿರೋಧಿ ಸರ್ಕಾರ ಅಂತ ಬಿಜೆಪಿ ಹೇಳುತ್ತೆ,
ಹಿಂದೂ ವಿರೋಧಿ
ಸರ್, ಇದು ನಾವು
ಹಿಂದೂ ವಿರೋಧಿ
ಸರ್ಕಾರನೇ.
ಹಿಂದೂಗಳೇ.
ಸರ್ಕಾರ ಅಂತ ಬಿಜೆಪಿ ಹೇಳುತ್ತೆ, ಉದ್ದೇಶ ಇಷ್ಟೇ ಅಂತ ಹೇಳ್ತಾರೆ.
ಹರೀಶ್ ಅವರೇ ಹರೀಶ್ ಅವರೇ ಇದು ಇದರಿಂದ ಇದು ಇದನ್ನ ಎತ್ತೋದ್ರಿಂದ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಅವ್ರು ಅನ್ಕೊಂಡಿದ್ರೆ ಅದು ಅವ್ರಿಗೆ ಬಿಟ್ಟಂತ ವಿಷಯ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳೋವಂಥದ್ದು ಇಷ್ಟೇ.
ಅನುಕೂಲ ಅನನುಕೂಲ ಬೇಡ ಸರ್, ಇವಾಗ ವಿಷಯಕ್ಕೆ ಬರೀ ಬನ್ನಿ ನೀವು.
ಇಲ್ಲಿ ಕೇಳಿ ಹೇಳ್ತೀನಿ, ಕೇಳಿ ಸರ್, ಕೇಳಿ.
ಹಾ,
ಇಲ್ಲಿ ಇಲ್ಲಿ ಅಲ್ಲಿ ತಪ್ಪು ನಡೆದಿದೆ, ಕೃತ್ಯ ನಡೆದಿದೆ, ಅವತ್ತು ಕ್ಲೋಸ್ ಮಾಡಿದ್ದಾರೆ,
ಆಯ್ತು, ಕೇಸ್ ಆಗಿದೆ, ತಪ್ಪು
ದಯಮಾಡಿ ತಪ್ಪು ನಡೆದಿಲ್ಲ ಸರ್, ದಯವಿಟ್ಟು
ಅದು ಕೇಸ್
ನಡೆದಿದೆ, ಕೇಸ್ ಆಗಿದೆ, ವಿಚಾರಣೆ
ತೀರ್ಮಾನ ಆಗಿಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ ಇರಿ ಸರ್, ಇರಿ
ಆಗಿದೆ, ಕೇಸ್
ತೀರ್ಮಾನ ವಿಚಾರ
ಇರಿ ಇರಿ ಸರ್
ಕೇಸ್ ಕ್ಲೋಸ್ ಆಗಿದೆ,
ಕ್ಲೋಸ್ ಆಗಿದ್ರೆ.
ಸರ್ ಕೇಸ್ ಟ್ರಯಲ್ ನಡೀಲಿ ಬಿಡಿ.
ಮುಗೋಯ್ತು. ಹಾ
ನೀವು ನೀವು ಸರಿಯಾಗಿದೆಯಲ್ವಾ, ನೀವೇನು ಮಾಡಿಲ್ಲಲ್ಲ, ಗೋರಿಗಳು ಕಿತ್ತಾಕಿಲ್ಲಲ್ವಾ, ಕೇಸ್ ನಡೀಲಿ ಬಿಡಿ, ಅಲ್ಲೇ ಖುಲಾಸೆ
ಹಾ
ಸರಿ,
ಆಗತ್ತಲ್ಲ.
ಹಾ ಆಯ್ತು ಆಯ್ತು, ಬರ್ತೀನಿ, ಬಂದೆ.
ಉತ್ತರ ಕೊಡ್ತೀನಿ ನಾನು, ನಾನು ಮಾತಾಡ್ತೀನಿ.